ಮತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಆರೋಪ ಅಧಿಕಾರ ಆಗಿರ್ತಕ್ಕಂಥ ಕುಮಾರಿ ಜ್ಯೋತಿ ಅವರ ಒಂದು ದೂರಾಡಳಿತ ಏನೊಂದು ರೈತರು ವಿರೋಧಿ ಕೆಲಸ ಮಾಡ್ತಕ್ಕಂಥ ಏನು ನಮ್ಮ ಜ್ಯೋತಿ ಅವರು ಟ್ರಾನ್ಸ್ಫರ್ ಆಗಿ ಮೂರು ತಿಂಗಳಾಗಿದೆ ಟ್ರಾನ್ಸ್ಫರ್ ಆದರೂ ಸರ್ಕಾರಕ್ಕೆ ಗೌರವ ಕೊಡದೆ ಸರ್ಕಾರ ಕೆಲಸಕ್ಕೆ ಗೌರವ ಕೊಡದೆ ಇವತ್ತು ಆ ಪ್ಲೇಸಕ್ಕೆ ಸರ್ಕಾರದಿಂದ ಬಂದಿರ್ತಕ್ಕಂಥ ಒಬ್ಬ ಶಾಲಿನ ಅಧಿಕಾರಿಯನ್ನು ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ ರಿಪೋರ್ಟ್ ಮಾಡಿಕೊಂಡ್ರೂ ಒಂದು ಹಾಕೊಂಡು ಕಂಪ್ಯೂಟರ್ ಆಫೀಸ್ ಬೀಗ ಹಾಕೊಳ್ಳೋದು ಆ ಕೂತ್ಕೊಂಡಿದ್ದ ಚೇಂಬರ್ ಬೀಗ ಹಾಕೊಂಡು ಹೋಗೋದು ಈ ಥರ ಮಾಡಿ ಇವರು ಬಂದಿರ್ತಕ್ಕಂಥ ಆಫೀಸರ್ನ ಆಚೆ ನಿಲ್ಸ್ಕೊಂಡು ಏನು ಇವತ್ತು ದುರಾಳಿತ ಮಾಡ್ತಾ ಇದ್ದಾರೆ ಒಬ್ಬ ಶಾಸಕರಾಗಿ ನನಗೆ ಕರೆ ಮಾಡೋ ಮುಖಾಂತರವಾಗಿ ಏನು ಎಲ್ಲ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗ ಮತ್ತು ಬಂದಿರ್ತಕ್ಕಂಥ ನಮ್ಮ ಹೊಸ ಬಂದಿರ್ತಕ್ಕಂಥ ಅನೇಕ ಬಂದು ನನಗೆ ದುಡ್ಡು ನೀಡಿದ್ರು ನಾನು ನೇರ ಕರೆ ಮಾಡಿದಾಗ ನಾನು ಕೇಳಿದೆ ಯಾಕಮ್ಮ ಈ ಥರ ಮಾಡ್ತಾ ಇದೆಯಾ ಅವರು ರಿಪೋರ್ಟ್ ಕೊಡಬೇಕಲ್ಲ ಅಂತ ಕೇಳಿದಾರೆ ನಾನು ಅವರ ಒಂದು ಮಾತುಗಳು ಅವರ ಒಂದು ಕಾರ್ಯವೈಖರಿ ಹೇಗಿತ್ತು ಅಂತಂದರೆ ನನಗಿನ್ನೂ ಸರ್ಕಾರದಿಂದ ಆದೇಶ ಬಂದಿಲ್ಲ ಒಂದು ಟ್ರಾನ್ಸ್ಫರ್ ಆರ್ಡರ್ ಬಂದಿದ್ರು ಆ ಪ್ಲೇಸ್ಗೆ ಇನ್ನೊಬ್ಬರು ಬಂದಿದ್ರು ಇವರಿಗೆ ಸ್ಪೆಷಲ್ ಆಗಿ ಈಶ್ವರ್ ಕಂಡ್ರೆ ಬಂದು ಇವರಿಗೆ ಸ್ಪೆಷಲ್ ಆಗಿ ಬಂದು ಲೆಟ್ರ್ ಕೊಡಬೇಕಂತವ್ಗೆ ಯಾರಿಗೆ ಈ ಒಂದು ಅಧಿಕಾರಿಗೆ ಈ ಥರ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ನಾನು ಈ ಕೂಡಲೇ ಒಂದು ಇನ್ಸ್ಪೆಕ್ಟರ್ ಕಂಡ್ರೆ ಅವರೊಂದಿಗೆ ಮಾತಾಡಿದೆ ಈ ಥರ ಆಗ್ತಿದ್ದೀನಿ ನೋಡಿ ಅಂತ ಏಳು ಗಂಟೆ ಎಂಟು ಗಂಟೆಗೆ ಎಲ್ಲ ಮಾಧ್ಯಮದವರು ಕರೆದಿದ್ದೀರಿ ಒಂದು ವೇಳೆ ಸೋಮವಾರದ ಮೂರು ಗಂಟೆ ಒಳಗಡೆ ಆಫೀಸ್ ಓಪನ್ ಮಾಡಲಿಲ್ಲ ಅಂತಂದ್ರೆ ಇಡೀ ಮುಳುಭಾಗದ ಜನತೆ ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲ ಜನತೆ ಹೋಗ್ಬಿಟ್ಟು ಅದು ಕುತ್ಕೊಳ್ಳೋ ಮುಖಾಂತರವಾಗಿ ಅವನ್ನ ಆಚೆ ಕಳಿಸ್ಬೇಕಾಗುತ್ತೆ ದಯವಿಟ್ಟು ಏನು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅದನ್ನು ಗಮನ ತಂದು ನಿಮ್ಮ ನಗಬಾಟ್ಲು ಪಾಡ್ ಆಡ್ದಂಗೆ ನಗಬಾಟ್ಲು ಪಾಡ್ ಆಗ್ದಂಗೆ ಇದನ್ನ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ オープン。